ಈಗಾಗಲೇ ರಾಜ್ಯದಲ್ಲಿ ನೇಕಾರ ಸಮಸ್ಯೆ ಇಟ್ಕೊಂಡು ಕಿಶನ್ ಬೇರೆ ಬೇರೆ ಕಡೆ ಅನೇಕ ಹೋರಾಟಗಳನ್ನು ಮಾಡಿದ್ರು ಸಹಿತ ಸರ್ಕಾರ ಸ್ಪಂದನೆ ಮಾಡಿಲ್ಲ. ಮಾನ್ಯ ಜವಳಿ ಸಚಿವರು 2 ವರ್ಷ ಆಯ್ತು ಒಂದು ಸಭೆಯನ್ನು ಕರೆದು ನಮ್ಮ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ರಿ ಅಂದ್ರೆ ಕೇಳೋಕ್ಕಾಗಿಲ್ಲ ಅವ್ರಿಗೆ. ಇವತ್ತು ರಾಜ್ಯಾದ್ಯಂತ ನೇಕಾರ ಸಮಸ್ಯೆಗಳನ್ನ ಇಟ್ಕೊಂಡು ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸಬೇಕು, ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ಆಮೇಲೆ ಆತ್ಮಹತ್ಯೆಗೊಳಗಾದಂಥ 55 ನೇಕಾರ ಕುಟುಂಬಗಳಿಗೆ ಪರಿಹಾರವನ್ನು ಒದಗಿಸಬೇಕು, 55 ವರ್ಷ ಮೇಲ್ಪಟ್ಟಂಥ ನೇಕಾರನಿಗೆ ಕನಿಷ್ಠ 5,000 ರೂಪಾಯಿ ಮಾಸಾಶನವನ್ನು ಕೊಡಬೇಕು. ಕೇಂದ್ರ ಸರ್ಕಾರ ಕೂಡ ರೈತ ಸಮ್ಮಾನ, ಕಿಸಾನ್ ಸಮ್ಮಾನ ಯೋಜನೆ ಮಾದರಿಯಲ್ಲಿ ಬುಣಕರ್ ಸಮ್ಮಾನ ಯೋಜನೆಯನ್ನು ಜಾರಿ ತರಬೇಕು. ಆಮೇಲೆ ಈಗಿನ ಒಂದು ವೈರುಧ್ಯಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆ ಕಾನೂನಿನ ಚೌಕಟ್ಟನ್ನು ತಿದ್ದುಪಡಿ ಮಾಡಿ ಇವತ್ತೇನು ನೇಕಾರಿಕೆ ಹಾಳಾಗತೈತಿ, ಆ ನೇಕಾರದ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ. ನಿಯಂತ್ರಣ ಮಾಡುವ ಸಲುವಾಗಿ ಕಾಯ್ದೆ ಕಾನೂನಿನ ತಿದ್ದುಪಡಿಯನ್ನು ಮಾಡಿ ಇರುವಂತಹ ನೇಕಾರರನ್ನ ಸರ್ಕಾರ ಉಳಿಸಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಶಿವಲಿಂಗ್ ಟಿರ್ಕಿ, ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ.